ಸ್ನಾನ ಮಾಡುವಾಗ ನಾಭಿಯ ಪ್ರದೇಶಕ್ಕೆ ಅಂದ್ರೆ ಹೊಟ್ಟೆಯ ಭಾಗಕ್ಕೆ ನೀರನ್ನ ಚೆನ್ನಾಗಿ ಫೋರ್ಸ್ ಆಗಿ ಹಾಕೊಳ್ಳಿ. ಇದರಿಂದ ದೇಹದಲ್ಲಿ 72,000 ನಾಡಿಗಳು ಅಥವಾ ನರಗಳು ತುಂಬಾ ಆಕ್ಟಿವ್ ಆಗಿ ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು. ಇನ್ನು ಪಾದಗಳನ್ನ, ಅಂಗಾಲುಗಳು ಅಂತ ಏನ್ ಹೇಳ್ತೀವಿ, ಅದನ್ನ ಚೆನ್ನಾಗಿ ಸ್ಕ್ರಬ್ ಮಾಡ್ಬೇಕು. 28 ಆರ್ಗ್ಯಾನ್ಸ್ ಅಂತ ಏನ್ ಹೇಳ್ತೀವಿ, ದೇಹದಲ್ಲಿರ್ತಕ್ಕಂಥ 28 ಅಂಗಗಳು ಕಣ್ಣಿನ ಸಮೇತ ಎಲ್ಲವೂ ಸಹ ಆಕ್ಟಿವ್ ಆಗುತ್ತೆ. ಅಲ್ಲಿರ್ತಕ್ಕಂಥ ಎಲ್ಲ ಕೆಟ್ಟದು ಕಲ್ಮಶಗಳು ಹೋಗುತ್ತೆ. ಆರೋಗ್ಯ ಅನ್ನೋದು ಕಾಪಾಡ್ಕೊಳ್ಬಹುದು. ಎಲ್ಲ ಕೆಲಸ ಕಾರ್ಯಗಳು, ಆ ಅಂಗಗಳು ಎಲ್ಲ ಕೆಲಸಗಳನ್ನ ಸರಿಯಾಗಿ ನಿರ್ವಹಿಸುತ್ತೆ. ಯಾವುದೇ ರೀತಿಯ ಕಾಯಿಲೆಗಳು ಅಂಗಗಳಿಗೆ ಬರೋದಿಲ್ಲ. ಇನ್ನು ಸ್ನಾನ ಮುಗಿದ ನಂತರ ಸುಮ್ನೆ ಟವಲಿಂದ ಹಿಂಗ್ ಒತ್ಕೊಳ್ಳೋದು ಒರೆಸ್ಕೊಳ್ಳೋದು ಮಾಡೋದಕ್ಕಿಂತ ಬೆನ್ನಿನ ಹಿಂಭಾಗದಲ್ಲಿ ಚೆನ್ನಾಗಿ ಹಾಕಿ ರಬ್ ಮಾಡ್ಬೇಕು, ಉಜ್ಜಬೇಕು. ಫೋರ್ಸ್ ಆಗಿ ಉಜ್ಜಿದಾಗ ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ಜೀವಕೋಶಗಳು ಆಕ್ಟಿವ್ ಆಗುತ್ತೆ. 77 ಕೋಟಿ ಜೀವಕೋಶಗಳು ಇರುತ್ತೆ ನಮ್ಮ ದೇಹದಲ್ಲಿ, ಅಥವಾ ಅಂತ ಫೋರ್ಸ್ ಇರುತ್ತೆ. ಅದೆಲ್ಲವೂ ಸಹ ಕ್ಲೆನ್ಸ್ ಆಗುತ್ತೆ, ಆಕ್ಟಿವ್ ಆಗುತ್ತೆ. ಆಗ ಅಲ್ಲಿರ್ತಕ್ಕಂತಹ ರಕ್ತ ಪರಿಚಲನೆ ಇರ್ಬೋದು, ದೇಹದ ಅಂಗಗಳು ಕೆಲಸ ಮಾಡೋ ರೀತಿಗಳಿರ್ಬೋದು, ಎಲ್ಲವೂ ಸಹ ಚೆನ್ನಾಗಾಗುತ್ತೆ. ಇದನ್ನ ಪ್ರತಿಯೊಬ್ಬರು ದಿನನಿತ್ಯ ಈ ನಿಯಮಗಳನ್ನ ಪಾಲನೆ ಮಾಡೋದ್ರಿಂದ, ಈ ಮೂರು ನಿಯಮಗಳನ್ನು ಪಾಲನೆ ಮಾಡೋದ್ರಿಂದ ಆರೋಗ್ಯ ಅನ್ನೋದು ಅಂಗೈಲಿರುತ್ತೆ. ಆರೋಗ್ಯವನ್ನ ಕಾಪಾಡ್ಕೊಳ್ಬೋದು. ಚಿಕ್ಕ ಮಕ್ಕಳಿಂದಾನೇ ಇದನ್ನ ಹೇಳ್ಕೊಡುವಂತ ಒಂದು ಪ್ರಯತ್ನ ಮಾಡಿ. ಈಗ್ಲಿಂದ ಎಲ್ಲರೂ ಶುರು ಮಾಡ್ಬೇಕು. ಸೊ ಈ ತರ ಮಾಡ್ಕೊಳ್ಬೇಕು. ಆಗ ಆರೋಗ್ಯ ಅನ್ನೋದು, ನಮ್ಮ ಸ್ನಾನ ಮಾಡೋದು ಯಾತಕ್ಕೆ, ದೇಹ ಶುದ್ಧಿ ಆಗೋದ್ರ ಜೊತೆಗೆ ಆರೋಗ್ಯ ಕಾಪಾಡ್ಕೊಳ್ಳೋದು.